ಮತ್ತೆ ಎಲ್ಲ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? ಸಖತ್ತಾಗಿದ್ದೀರಾ? ಮಸ್ತಾಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವೇನೋ ಬೇರೆ ಮಾಡಕ್ಕೆ ನಾನು ನಿರ್ಧರಿಸಿದ್ದೀನಿ. ಅದೇನಪ್ಪ ಅಂದ್ರೆ ನನ್ ಜೊತೆ ಹಾ ನನ್ ಜೊತೆ ಆದ ಗೋಸ್ಟ್ ಎಕ್ಸ್ಪೀರಿಯನ್ಸ್ ಅಥವಾ ದೆವ್ವದ ಜೊತೆ ಆದ ಭಯಾನಕವಾದ ಘಟನೆ ಅಂತ ನಾವು ಹೇಳ್ಬೋದು. ಯಾರ್ಯಾರು ದೆವ್ವ ನಂಬ್ತೀರೋ ನಂಬಿ, ಯಾರ್ಯಾರು ನಂಬಲ್ಲೋ ಅವರು ನಂಬಿ ಅಂತ ಹೇಳ್ತಾ, ಯಾಕಂದ್ರೆ ನಿಮ್ಗೂ ಎಕ್ಸ್ಪೀರಿಯನ್ಸ್ ಆಗಿಲ್ಲ ಅಂತ ಜಾಗಕ್ಕೆ ಹೋದ್ರೆ ನಿಮ್ಗೂ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ಹೇಳ್ತಾ, ನನ್ಗೂ ಮತ್ತೆ ನನ್ನ ಅಣ್ಣನ್ಗೂ ಅಂದ್ರೆ ಕಸಿನ್ಗೆ ಆದ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ನಾನೀಗ ಶೇರ್ ಮಾಡ್ತೀನಿ. ಇದು ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಯಾಕಂದ್ರೆ ಕೊನೆವರೆಗೂ ಅಂದ್ರೆ ಲಾಸ್ಟಲ್ಲಿ ಟ್ವಿಸ್ಟು ಟರ್ನು ಗೂಗ್ಲಿ ಚೂಗ್ಲಿ ಎಲ್ಲ ಥ್ರಿಲ್ಲರ್ ಇಂದ ಕೂಡಿರುತ್ತೆ. ಇದೇ ಲಾಸ್ಟ್ ತನಕ ನೋಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಯಾ ಟೈಮ್ ವೇಸ್ಟ್ ಮಾಡಿಲ್ದೆ ಒಂದ್ ನಿಮಿಷ, ನನ್ಗೆ ಆ ದಿನ ಜ್ಞಾಪಕ ಮಾಡ್ಕೊಂಡ್ರೆ ನನ್ಗೆ ಒಂಥರ ಭಯ ಆಗುತ್ತೆ. ಕೆಟ್ಟ ಕೆಟ್ಟ ನೈಟ್ ಮೇರ್ಸ್ ಬರುತ್ತೆ. ನೈಟ್ ಮೇರ್ಸ್ ಅಲ್ಲಿ ಕೂಡ ಅದೇ ದೆವ್ವ ಕಾಣುತ್ತೆ, ಅದೇ ದೆವ್ವದ ಮುಖ. ಯಾ ದೆವ್ವದ ಮುಖ ಅಂದ್ರೆ ಫುಲ್ಲು ಬ್ಲ್ಯಾಕಿಶ್ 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 ತರ ಎಲ್ಲ ಒಂಥರ ನೈಟ್ ಮೇರ್ಸು. ನೋಡಿದ್ರೆ ನಂಗೆ ಭಯ ಆಗುತ್ತೆ, ನೋಡಿದ್ರೆ ಒಂಥರ ನಡ್ಕತ್ತೆ, ಶಿವರಾಗುತ್ತೆ. ಮಧ್ಯರಾತ್ರಿ ಹಿಂಗೆ ಮಲ್ಗಿರ್ತೀನಿ, ಟಕ್ ಅಂತ ಎದ್ಬಿಡ್ತೀನಿ, ಹಂಗನ್ಸುತ್ತೆ. ಮತ್ತೆ ಏನೋ ಹೇಳೋದು ಮರ್ತೆ. ಇಂಪಾರ್ಟೆಂಟ್ ಏನು ಅಂದ್ರೆ ಆ ದೆವ್ವದ ಹೆಸರು ನನಗೊಂಚಿತ್ತ ನೀನಿಗೊಂಚಿತ್ತ ಅಂತ. ಬನ್ನಿ ಸ್ಟಾರ್ಟಿಂಗ್ ಇಂದ ಆರಂಭದಿಂದ ಏನೇನಾಯ್ತು ಅಂತ ಪ್ರತಿಯೊಂದು ನೋಡೋಣ. ಬನ್ನಿ ಶುರು ಮಾಡೋಣ ಫ್ರೆಂಡ್ಸ್, ಕತೆ ಆರಂಭವಾಗ್ಲಿ. ಫ್ರೆಂಡ್ಸ್, ಕತೆ ಆರಂಭವಾಗೋದು ಇಪ್ಪತ್ತ್ ಮೂರನೇ ತಾರೀಕು ಡಿಸೆಂಬರಲ್ಲಿ ಆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನಡೆದಿದ್ದು. ಈ ಘಟನೆ ನಡೆದಿ ಆರು ಏಳು ತಿಂಗಳಾಗಿದೆ. ಆದ್ರೂ ಕೂಡ ಈ ಘಟನೆ ನನ್ನ ಜೀವನದಲ್ಲೇ ಮರೆಯಲ್ಲ. ಅದು ಒಂಥರ ಭಯಾನಕವಾದ ಎಕ್ಸ್ಪೀರಿಯನ್ಸು. ಭಯಾನಕ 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 ಅಂತ ಸಾವಿರ ಸಲ ಇವಾಗಲೇ ಅಂದ್ಬಿಟ್ಟಿದ್ದೀನಿ. ಅದು ಭಯಾನಕ ಅಂದ್ರೆ ನಿಮಗ್ ಗೊತ್ತಾಗಲ್ಲ, ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋದು. ನಾನು ಮತ್ತೆ ನಮ್ಮ ಕಸಿನ್, ನಮ್ಮ ಕಸಿನ್ ಅಣ್ಣ ಸಾರಿ, ಇವಾಗ ತಾನೇ ಊಟ ಮಾಡಿದೆ ರಾತ್ರಿ, ಕತ್ತೆ ಬಂತು. No jokes, no jokes. ಈಗ ನಾವು ಮಾತಾಡ್ತಾ ಇರೋದು ಸೀರಿಯಸ್ ಟಾಪಿಕಲ್ಲಿ. ಹಾಂ, ಎಲ್ಲಿದ್ವಿ? ಹಾಂ, ಆ ಏನೋ ಕ್ರಿಸ್ಮಸ್ ಈವ್ ಅನ್ಸುತ್ತೆ. ಕ್ರಿಸ್ಮಸ್ ಈವಲ್ಲಿ ನಾನು ಮತ್ತೆ ನಮ್ಮ ಕಸಿನ್ನು ಊರಲ್ಲಿರ್ತೀವಿ. ಊರಲ್ಲಿ ನಮ್ಮ ಅಣ್ಣನಿಗೆ ಒಂದು ಮಾರ್ನಿಂಗು ಮಾರ್ನಿಂಗು ಕಾಲ್ ಬರುತ್ತೆ. Ring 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 ಅಂತ. ನಮ್ಮ ಅಣ್ಣ ಫೋನ್ ಎತ್ತಾನೆ. ನಮ್ಮ ಅಣ್ಣ ಫೋನ್ ಎತ್ತಿ ಮಾತಾಡ್ತಾನೆ. ನಮ್ಮ ಕಸಿನ್ ಅವ್ರ ಫ್ರೆಂಡ್ ಇರುತ್ತೆ, ಅಂದ್ರೆ ಅವ್ರ ಫ್ರೆಂಡು ಅಂತಾರೆ, ನಾವು ಒಂದು ಗಸ್ಗಾಪುರ ಒಂದು ಊರಿಗೆ ಹೋಗಿದ್ದೀವಿ, ಆ ಊರಲ್ಲಿ ತುಂಬಾ ಪ್ಯಾರಾನಾರ್ಮಲ್ ಆಕ್ಟಿವಿಟೀಸು, ತುಂಬಾ ಕತೆಗಳಿದೆ, ಚಿಕ್ಕ ಚಿಕ್ಕ ಇಂದ ದೊಡ್ಡ ದೊಡ್ಡದು, ತುಂಬಾ ಜನ ಹೆದರ್ಕೊಂಡು ಹೆದರ್ಕೊಂಡು ಬಾಳ್ತಾರೆ, ಆ ಕತೆಗಳಿದೆ. ನಾವು ಹೋಗಿ ಬಂದಿದ್ದೀವಿ, ನಮಗೂ ಭಯ ಆಗಿದೆ, ನಿಮಗೂ ಎಕ್ಸ್ಪೀರಿಯನ್ಸ್ ಆಗ್ಲಿ ಅಂತ ನಮ್ಮ ಕಸಿನ್ಗೆ ಒಂದು ಕ್ಯೂರಿಯಾಸಿಟಿ ಹುಟ್ಟುತ್ತೆ. ಅದನ್ನ ಕೇಳಿ ನನ್ಗೂ ಬಂದ್ಬಿಟ್ಟು ಹೇಳ್ತಾರೆ, ನನ್ಗೂ ಕ್ಯೂರಿಯಾಸಿಟಿ ಹುಟ್ಟುತ್ತೆ ಅಂತ ನಾವು ಮಾರ್ನಿಂಗೇ ಮಾರ್ನಿಂಗು ಪ್ಲಾನ್ ಮಾಡ್ತೀವಿ. ಏನೋ ಗಸ್ಗಾಪುರ ನೂರ ಐದು ನೂರ ಆರು ಕಿಲೋಮೀಟ್ರು ಅಂದ್ರೆ ನಾವು ಇದ್ದಿದ್ದ ಜಾಗದಲ್ಲಿ. ನಮ್ಮ ಊರಿರೋದು ಅಂದಾಜು ಬಿಡದಿ ಹತ್ತತ್ರ ರಾಮನಗರ ಡಿಸ್ಟಿಕ್ಕಲ್ಲಿ ನಮ್ಮ ಊರಿರೋದು. ಎಲ್ಲ ಪ್ಯಾಕ್ ಮಾಡ್ಕೊಂಡು ಊಟಕ್ಕೆ ತಿನ್ನಕ್ಕೆ ಏನ್ ಬೇಕಂತ ನಾವು ಆ ಜಾಗಕ್ಕೆ ಹೊರಡ್ತೀವಿ. ಅಂದಾಜು ನಮ್ಮ ಊರನ್ನ ಹನ್ನೊಂದು, ಹನ್ನೊಂದುವರೆ, ಹನ್ನೊಂದು ಮುಕ್ಕಾಲಷ್ಟರಲ್ಲಿ ನಾವು ಮನೆ ಬಿಟ್ಟಿರ್ಬೇಕು. ನಾವು ಹೆಂಗಪ್ಪ ಪ್ಲಾನ್ ಮಾಡೋದು ಅಂದ್ರೆ, ನಾವು ಮನೆ ಬಿಡೋದು ಹನ್ನೊಂದುವರೆ, ಅಲ್ಲಿ ರೀಚ್ ಆಗೋದು ಆರು ಗಂಟೆ, ಅಂದಾಜು ಒಂದ್ ಗಂಟೆ ಇರ್ತೀವಿ. ಅದ್ರ ಒಂದ್ ನಿಮಿಷ ಇರಲ್ಲ ಅಂತ ನಾವು ಹಿಂಗೆ ಪ್ಲಾನ್ ಮಾಡಿದ್ದು. ಆಮೇಲೆ ಆರು ಗಂಟೆಯಿಂದ ಏಳು ಗಂಟೆ ಅಷ್ಟರಲ್ಲಿ ಅಲ್ಲಿ ಇರ್ತೀವಿ, ಒನ್ ಅವರ್ ಇರ್ತೀವಿ, ಮಾತುಕತೆ ಮಾಡ್ತೀವಿ ಜನರ ಹತ್ರ, ಹೆಂಗೆ ದೆವ್ವ ಬಂತು, ಹೆಂಗೆ ಹೆಂಗೆ ಅದ್ರ ಗೊತ್ತು ನಮ್ ಕತೆ. ಆ ಕತೆ ಈಗ ನೆಕ್ಸ್ಟ್ ಹೇಳ್ತೀನಿ, ಇದಾದ್ಮೇಲೆ ಅದ್ ಹೇಳ್ತೀನಿ. ಅದಾದ್ಮೇಲೆ ಹಿಂಗೆ ಪ್ಲಾನ್ ಮಾಡ್ತೀವಿ, ಅಂದಾಜ್ ಮಧ್ಯರಾತ್ರಿ ಒಂದು ಎರಡು ಗಂಟೆ ಅಷ್ಟರಲ್ಲಿ ವಾಪಸ್ ಬಂದ್ಬಿಡೋಣ ಅಂತ. ಆದ್ರೆ ದೇವ್ರು ಹಿಂಗೆ ಬರ್ದಿರ್ಬೇಕಲ್ಲ, ಹಿಂಗೆ ಆಗ್ಬೇಕಲ್ಲ, ನಮ್ಗೆ ಆಗಿದ್ದೇ ಬೇರೆ ಕತೆ. ಅಂದಿನ ತುಂಬಾ ಕಷ್ಟ ಇತ್ತು, ಸುಮ್ನೆ ಹೇಳ್ತಾ ಇಲ್ಲ, ಇರೋ ಪಾಯಿಂಟ್ ಹೇಳ್ತೀನಿ. ಅದೇನಪ್ಪಾ ಅಂದ್ರೆ, ಆ ಒಂದು ಹನ್ನೊಂದು ಹನ್ನೊಂದುವರೆ ಮನೆ ಬಿಟ್ಟಾಗ ಒಂದ್ ಟೆನ್ ಟು ಫಿಫ್ಟೀನ್ ಕಿಲೋಮೀಟರ್ಸ್ ಆಯ್ತು ಅಷ್ಟೇ. ಟೆನ್ ಟು ಫಿಫ್ಟೀನ್ ಕಿಲೋಮೀಟರ್ಸ್ ಆದ್ಮೇಲೆ ಬೈಕು ಚೆನ್ನಾಗೇ ಇತ್ತು, ಪೆಟ್ರೋಲು ಇತ್ತು, ಸರ್ವಿಸ್ ಇತ್ತು, ಆರಾಮಾಗಿ ಹೋಗ್ತಿದ್ವಿ ಜಾಲಿಯಾಗಿ. ಏನ್ ತಿನ್ಕೊಂಡು ಹಾಳು ಮೂಳು ತಿನ್ಕೊಂಡು ಮಾತುಕತೆ ಮಾಡ್ಕೊಂಡು. ಅದ ಇದಕ್ಕಿದ್ದಂಗೆ ಕಚ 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 ಅಂತ ಹೋಗ್ತಿತ್ತು. ಮತ್ತೆ ಚಾಲು ಮಾಡ್ತಾ ಇದ್ವಿ, ಮತ್ತೆ ಕಚ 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 ಅಂತ ಮತ್ತೆ ಚಾಲು ಮಾಡ್ತಾ ಇದ್ವಿ, ಮತ್ತೆ ಕಚ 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 ಅಂತ. ಆದ್ರೆ ಆ ನಡೆದಿದ್ದೆ ಹೇಳ್ತಾ ಇದ್ದೀನಿ. ಅದಾದ್ಮೇಲೆ ಆ ಟೈಮಲ್ಲಿ ಆ ಮಳೆ ಏನು, ಆ ಗುಡುಗೇನು, ಮಿಂಚೇನು, ನಿಮ್ಗೆ ಗೊತ್ತಿರ್ಬೇಕಲ್ಲ ಬೈಕಲ್ಲಿ ಸವಾರಿ ಮಾಡ್ಬೇಕಾದ್ರೆ ಗುಡುಗು ಮಿಂಚು, ಬೈಕ್ ಬೇರೆ ಪ್ರಾಬ್ಲಮ್ಮು, ಕಚ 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 ಅಂತ ಅಲ್ಲಿ ಇಲ್ಲಿ ನಿಂತೋಗೋದು, ಅದನ್ನ ರಿಪೇರಿ ಮಾಡೋದು, ಮಳೇಲಿ ನಿಂತ್ಕೊಳ್ಳೋದು, ಹೋಗೋದು, ಹಿಂಗೆಲ್ಲ ಆಯ್ತು ಆಯ್ತು. ಇದ್ರ ಕತೆ ನಾನು ಇವಾಗ್ಲೇ ಹೇಳ್ತೀನಿ, ಫಸ್ಟ್ ಇದು ಹೇಳ್ಬಿಡೋಣ. ಅಂದ್ರೆ ಈಗ ದೆವ್ವ ಸೃಷ್ಟಿಯಾಗಿದೆ ಹೆಂಗೆ ಅಂತ ಹೇಳೋಣ. ದೆವ್ವ ಹುಟ್ಟಿದ್ ಹೆಂಗೆ, ಈ ಭೂಮಿ ಮೇಲೆ ಹೆಂಗ್ ಬಂದಿತ್ತು ಅಂದ್ರೆ ಗೊತ್ತಾ?
ಮತ್ತೆ ಕತೆ ಶುರುವಾಗೋದು ಎಪ್ಪತ್ತಾರು ವರ್ಷಗಳ ಮುಂಚೆ, ನೈನ್ಟೀನ್ ಫಾರ್ಟಿ ಏಟ್. ಗಸ್ಗಾಪುರದಲ್ಲಿ ಒಬ್ಬ ವ್ಯಕ್ತಿ ಇದ್ದ. ಆ ವ್ಯಕ್ತಿ ಹೆಸರು ಕರೆಕ್ಟಾಗಿ ಗೊತ್ತಿಲ್ಲ, ಚಿತ್ತ ಅಂತ ಇಟ್ಬಿಡೋಣ, ಯಾಕಂದ್ರೆ ಆ ದೆವ್ವದ ಹೆಸರು ನನ್ಗೊಂದ್ ಚಿತ್ತ ನಿನ್ಗೊಂದ್ ಚಿತ್ತ ಅಂತ. ಅವನಿಗೆ ಅಂದಾಜು ಎಪ್ಪತ್ತೈದು ವರ್ಷ ಅವನಿಗೆ. ಅವನ್ ಏನೇನ್ ಕಷ್ಟಪಟ್ಟಿದ್ನೋ ಎಲ್ಲ ದುಡ್ದಿ ದುಡ್ದಿ ಆಮೇಲೆ ತಿನ್ನೋಣ, ಆಮೇಲೆ ಚೆನ್ನಾಗಿರೋಣ, ಆಮೇಲೆ ಬಟ್ಟೆ ಹಾಕೊಳ್ಳೋಣ, ಆಮೇಲೆ ಚೆನ್ನಾಗಿರೋ ಬಟ್ಟೆ ಹಾಕೊಳ್ಳೋಣ, ಆಮೇಲೆ ಹಿಂಗೆಲ್ಲ ಇಟ್ಕೊಳ್ಳೋಣ, ಫ್ಯೂಚರ್ಗೆ ಇಟ್ಕೊಳ್ಳೋಣ ಅಂತ ಹಿಂಗೆ ಪ್ಲ್ಯಾನ್ ಮಾಡಿ ಪ್ಲ್ಯಾನ್ ಮಾಡಿ ಪ್ಲ್ಯಾನ್ ಮಾಡ್ತಿದ್ದ. ಅವ್ನು ಯಾರು ಹೆಂಡತಿ ಮಕ್ಕಳಿಲ್ಲ, ಅವ್ನು ಒಬ್ನೇ ಇದ್ದ, ಒಬ್ನೇ ಖುಷಿಯಾಗಿದ್ದ, ಒಬ್ನೇ ದುಡಿತಿದ್ದ, ತಿಂತಿದ್ದ, ಖುಷಿಯಾಗಿದ್ದ, ಹಿಂಗೆಲ್ಲ ಪ್ಲ್ಯಾನ್ ಮಾಡ್ಕೋತಿದ್ದ. ಹಿಂಗೆ ನಡೀತಾ ನಡೀತಾ ಅವನಿಗೆ ಸಂತೆ ಹೋಗಿರ್ತಾನೆ. ಅದೇ ಒಂದು ರಾತ್ರಿಲಿ ಊರಲ್ಲಿ ಆ ಮಧ್ಯರಾತ್ರಿಲಿ ಕಳ್ತನ ಆಗತ್ತೆ, ಅವನ ಮನೇಲೆ ಕಳ್ತನ ಆಗತ್ತೆ. ಮುಂಚೆನೇ ಒಂದು ಚಿಕ್ಕ ಮನೆ, ಅವನ ಮನೇಲಿ ಏನೇನು ದುಡ್ದಿದ್ನೋ ಎಪ್ಪ
ಎಪ್ಪತ್ತೈದು ವರ್ಷ.
ಏನೇನು ದುಡ್ದಿ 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 ಮಡ್ದಿದ್ನೋ ಎಲ್ಲ ಮನೇಲೇ ಇಟ್ಟಿರ್ತಾನೆ. ಮೊದಲು ಕಳ್ತನ ಬಂದ್ಬಿಟ್ಟು ಎಲ್ಲ ಪ್ಲಾನ್ ಮಾಡ್ತಾರೆ, ಎಲ್ಲ ಚಿಕ್ಕ ಚಿಕ್ಕ ದೊಡ್ಡ ದೊಡ್ಡ ಸಾಮಾನಿಂದ ಹಿಡಿದು ಎಲ್ಲ ದೋಚ್ಕೊಂಡು ಹೋಗ್ತಾರೆ, ಎಲ್ಲ ಕಳ್ಳನ ಮಕ್ಕಳು ಎಲ್ಲ ದೋಚ್ಕೊಂಡು ಹೋಗ್ತಾರೆ ಅವ್ರ ಮನೆಯಿಂದ. ಪಾಪ ಇವನ್ ಸಂತೆ ಹೋಗಿದ್ದ, ಸ್ವಲ್ಪ ಸಂಪಾದನೆ ಮಾಡೋಣ ಅಂತ ಅವತ್ತು ವಾಪಸ್ ಬರ್ತಾನೆ, ನೋಡ್ತಾನೆ, ಅಂಗೋಲ ಕಂಗೋಲ ಆಗ್ತಾನೆ. ಆದ್ರೆ ಇದೆಲ್ಲ ಟ್ರಿಗರ್ ಪಾಯಿಂಟು. ಅದೇನಪ್ಪ ಟ್ರಿಗರ್ ಪಾಯಿಂಟ್ ಅಂದ್ರೆ, ಅವನು ಕಷ್ಟಪಟ್ಟು ಒಂದು ಜ್ಯುವೆಲ್ರಿ ಮಾಡಿರ್ತಾನೆ. ಆ ಜ್ಯುವೆಲ್ರಿನೇ ಚಿತ್ತ ಅಂತ ಹೇಳೋದು ನಾವು, ಜ್ಯುವೆಲ್ರಿಗೆ ಚಿತ್ತ ಅಂತ ಹೇಳ್ತೀವಿ. ಆ ಜ್ಯುವೆಲ್ರಿ ಅವನಿಗೆ ಕಾಣಲ್ಲ, ಆ ಚಿತ್ತ ಕಾಣಲ್ಲ ಅವನಿಗೆ. ಆ ಚಿತ್ತ ಕಾಣಿಲ್ದೆ ಅವನಿಗೆ ಟ್ರಿಗರ್ ಆಗ್ಬಿಡುತ್ತೆ, ಅವನು ಮೆಂಟ್ಲಾಗ್ಬಿಡ್ತಾನೆ. ನನ್ನ ಚಿತ್ತ ಎಲ್ಲಿ, ನನ್ನ ಚಿತ್ತ ಎಲ್ಲಿ, ನನ್ನ ಚಿತ್ತ ಎಲ್ಲಿ, ನನ್ನ ಚಿತ್ತ ಎಲ್ಲಿ ಅಂತ ಮೆಂಟ್ಲಾಗ್ಬಿಡ್ತಾನೆ. ನಾನು ಹಿಂಗೆ ಆಗ್ತಾ ಇದ್ದೀನಿ ಹಿಂಗೆ, ಅವನು ಇದ್ರಕ್ಕಿಂತ ಹತ್ತು ಪಟ್ಟು ಆಗ್ತಾನೆ, ಚಿತ್ತ ಎಲ್ಲಿ, ನನ್ನ ಚಿತ್ತ ಎಲ್ಲಿ ಅಂತ. ದಿನಗಳು ಹೋಗ್ತಾ ಹೋಗ್ತಾ ಟೈಮ್ ಪಾಸ್ ಆಗ್ತಾ ಆಗ್ತಾ ಅವನು ಬರ್ತಾ ಬರ್ತಾ ಮೆಂಟ್ಲಾಗ್ತಾನೆ, ಬರ್ತಾ ಬರ್ತಾ ತಿಕ್ಲಾಗ್ತಾನೆ. ಅವನ್ ಕಂಟ್ರೋಲ್ ಯಾರು ಇಲ್ಲ. ಈಗ ನಂಗೆ ಆಗ್ತಿದ್ದಿಲ್ಲ, ಒಂಥರ ಆಗ್ತಿದೆ, ನಂಗೆ ಒಂಥರ ಭಯ ಆಗ್ತಿದೆ. ಆದ್ರೂ ಕೂಡ ಅವನಿಗೆ ತಿಕ್ಲಾಗ್ತಾನೆ. ಪ್ರತಿ ಒಂದು ಊರಲ್ಲಿ, ಊರಿನ ಗಲ್ಲಿಲಿ ನನ್ ಚಿತ್ತ ಎಲ್ಲಿ, ನನ್ ಚಿತ್ತ ನೋಡಿದ್ರ, ನನ್ ಚಿತ್ತ ನೋಡಿದ್ರ, ನನ್ಗೊಂದ್ ಚಿತ್ತ, ನಿನ್ಗೊಂದ್ ಚಿತ್ತ, ನನ್ಗೊಂದ್ ಚಿತ್ತ, ನಿನ್ಗೊಂದ್ ಚಿತ್ತ ಅಂತ ಹಿಂಗೆಲ್ಲ ಕಡೆ ಹುಡುಕಿ ಹುಡುಕಿ ಜನರೇ ಕೇಳಿ ಕೇಳಿ ಫುಲ್ಲು ಮೆಂಟ್ಲಾಗಿ ಫುಲ್ಲು ತಿಕ್ಲಾಗಿ ಆ ಗಸ್ಗಾಪುರದ ಊರಲ್ಲಿ ಮಧ್ಯದಲ್ಲಿ ಪೂರ್ತಿ ಸೆಂಟರ್ ಭಾಗದಲ್ಲಿ ಒಂದು ಬ್ಯಾನಿಯನ್ ಟ್ರೀ ಇರುತ್ತೆ. ಆ ಬ್ಯಾನಿಯನ್ ಟ್ರೀಗೆ ಒಂದು ಹಗ್ಗ ಹಾಕ್ಬಿಟ್ಟು ಅವನ ನೇತಾಕೊಂಡು ಸತ್ತೋಯ್ತಾನೆ. ಅವಾಗಿಂದ ಅವನು ದೆವ್ವ ಆದ ಅಂತ ಜನರು ಹೇಳ್ಪಡ್ತಾರೆ. ಇದು ಅವನು ದೆವ್ವ ಹೆಂಗೆ ನಮ್ಮ ಭೂಮಿಗೆ ಬಂದ ಕತೆ, ಒಂಥರ ವಿಚಿತ್ರ ದೆವ್ವ.
ನಂಬಕ್ಕೂ ಆಗ್ತಾ ಇಲ್ಲ. ಆದ್ರೂ ಅವತ್ತು ನಾವು ಎಕ್ಸ್ಪೀರಿಯನ್ಸ್ ಆಗಿದ್ದು ಇನ್ನೂ ಬಂದಿಲ್ಲ, ಅದು ಇನ್ನೂ ಬರುತ್ತೆ, ಅದಿನ್ನೂ ಚೆನ್ನಾಗಿರುತ್ತೆ ನಮ್ಗೆ ಆಗಿದ್ದು. ಮತ್ತೆ ನೀವು ಹೋಗ್ಬೇಡಿ, ಗಸ್ಗಪುರಕ್ಕೆ ಹೋಗ್ಬೇಡಿ, ಅಂದ್ರೆ ನಿಮ್ಗೆ ಸಿಗೋದು ಇಲ್ಲ ಅದು ಈಸಿಯಾಗಿ. ಅದೆಲ್ಲ ಲೊಕೇಶನ್ ಕಳಿಸ್ಬೇಕು ಯಾರಾದರೂ ಗಸ್ಗಾಪುರ ಅಂತ, ಅಂದ್ರೆ ಆ ಲೊಕೇಶನ್ ನಿಮ್ಗೆ ಸಿಗಲ್ಲ ನಿಮಗೆ. ಅಂದ್ರೆ ಹೆಂಗೆ ಅವನು ದೆವ್ವ ಆದ ಅಂತ ನಾವು ಇಲ್ಲಿ ನೋಡ್ಬೋದು. ಹಂಗೆ ನಾನು ಮತ್ತೆ ನಮ್ಮ ಕಸಿನ್ನು ಕಷ್ಟ ಪಟ್ಕೊಂಡು ನಿಂತಿ, ಅಲ್ಲಿ ನಿಂತಿ, ಆ ಕಡೆ ನಿಂತಿ, ಚಳಿಗೆ ನಿಂತಿ, ಒಂಥರ ಭಯ ಭಯನೇ ಭಯ ಭಯನೇ ಭಯ ಭಯನೇ ಹೋಗ್ತಾ ಇದ್ವಿ ಹೋಗ್ತಾ ಇದ್ವಿ. ಅಂದಾಜು ರಾತ್ರಿ ಹನ್ನೊಂದುವರೆ ಹೋದ್ವಿ. ಆ ಬೋರ್ಡು ನೋಡಿದ್ವಿ, ಇಲ್ಲಿ ಜಾಗ ನಿಷೇಧಿಸಲಾಗಿದೆ ಅಂತಲೂ ಓದ್ವಿ. ಆದರೂ ಒಂಥರ ಕ್ಯೂರಿಯಾಸಿಟಿ ಪ್ಲೇಸ್, ಭಯ ಇತ್ತು, ಹೋದ್ವಿ. ಆ ಕಟ್ಟೆ ಹತ್ರ ಹೋದ್ರಿ. ಆ ಕಟ್ಟೆ ಹತ್ರ ಹೋದ್ಮೇಲೆ ಒಂಥರ ವಿಚಿತ್ರವಾದ ಫೀಲಿಂಗು, ಅದು ಹೇಳೋಕ್ಕಾಗಲ್ಲ, ಒಂಥರ ಒಂಥರ ಫೀಲಿಂಗು. ಆ ಫೀಲಿಂಗ್ ಇನ್ನೂ ನಂಬಿಕೆ ಮಾಡ್ಕೊಂಡ್ರೆ ಇನ್ನೂ ಒಂಥರ ಇಲ್ಲಿ ಇಲ್ಲಿ ಒಂಥರ ಅನ್ಸುತ್ತೆ. ಆಯ್ತು, ಹೋದ್ವಿ. ಅಂದಾಜು ಹನ್ನೊಂದುವರೆ ಏನೋ ಹೋದ್ವಿ. ಏನೋ ಸಿಗ್ನಲ್ ಸಿಕ್ಕಿಲ್ಲ, ಏನಿಲ್ಲ, ಏನೂ ಮಾಡೋಕ್ಕಾಗಿಲ್ಲ. ವಾಪಸ್ ಬರೋಣ ಅಂತ ಇನ್ನೇನು ಬರ್ತಾ ಇದ್ವಿ, ಇನ್ನೇನು ಗಾಡಿ ಹತ್ರ ಹತ್ತಿದ್ವಿ, ಇನ್ನೇನು ವಾಪಸ್ ಬರೋಣ ಅಂತ. ಆವಾಗ ನನಗೆ ಮತ್ತು ನಮ್ಮ ಕಸಿನ್ಗೆ ಒಂದು ಸೌಂಡ್ ಕೇಳಿಸ್ತು, ಒಂದು ಶಬ್ದ ಕೇಳಿಸ್ತು. ನನ್ಗೊಂಚಿತ್ತ ನಿನ್ನಿಗೊಂಚಿತ್ತ ಅಂತ,
ನನ್ಗೊಂಚಿತ್ತ ನಿನ್ಗೊಂಚಿತ್ತ ಅಂತ. ಯಾರಿಗೆ ಭಯ ಆಗಲ್ಲ, ಯಾರಿಗೆ ಭಯ ಆಗಲ್ಲ. ಹಂಗೆ
ನಾನು ಮತ್ತು ನಮ್ಮಣ್ಣ ಹಿಂದೆ ತಿರುಗಿದ್ವಿ. ಅಂದರೆ ಆ ಟೈಮಲ್ಲಿ ನಮಗೆಲ್ಲ ಬಾಯಿಗೆ ಬಂದ್ಬಿಟ್ಟಿತ್ತು ಜೀವ. ಇನ್ನೇನು ಹಾರ್ಟ್ ಅಟ್ಯಾಕು ಆಗ್ಬೇಕಾಗಿತ್ತು, ನನ್ಗೆ ಆಗ್ಬೇಕಾಗಿತ್ತು, ನಮ್ಮ ಅಣ್ಣನ್ಗೆ ಗೊತ್ತಿಲ್ಲ, ನಮ್ಮ ಅಣ್ಣಂಗೂ ಆಗ್ಬೇಕಾಗಿತ್ತು, ಅದೇ ಅಷ್ಟೊಂದು ತೋರಿಸ್ತಾ ಇರಲಿಲ್ಲ. ಅದೇ ಭಯದಲ್ಲಿ ಈ ಕಡೆಯಿಂದ ಒಂದು ಥರ ಭಯ ಭಯ ಬೇಕಾದ್ರೆ ಆಗತ್ತಲ್ಲ, ತೋರ್ತಾ ಇತ್ತು. ಹಂಗೆ ಶಬ್ದ ಬಂತು. ನಾನು ನಮ್ಮ ಅಣ್ಣ ಅಕ್ಕಪಕ್ಕ ಹಿಂಗಿದ್ವಿ, ಹಿಂದೆಯಿಂದ ಶಬ್ದ ಬಂದಿದ್ದು. ಹಿಂದೆಯಿಂದ ಶಬ್ದ ಬಂದಮೇಲೆ ನಾನು ಮತ್ತೆ ನಮ್ಮ ಅಣ್ಣ ಟಕ್ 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 ಅಂತ ಹಿಂದೆ ತಿರುಗಿ ನೋಡಿದ್ಮೇಲೆ ನಾನು ಮತ್ತೆ ನನ್ನ ಕಸಿನ್ನು ಮತ್ತೆ ನನ್ಗೊಂದು ನಿಂಚಿತ್ ನನ್ಗೊಂದು ನಿಂಚಿತ್ತು ನನ್ಗೊಂದು ನಿಂಚಿತ್ತು ನನ್ಗೊಂದು ನಿಂಚಿತ್ತು ದೆವ್ವ. ಮೂರು ಜನ ಕೈಗೆ ಕೈ ಇಟ್ಕೊಂಡು ರಿಂಗ ರಿಂಗ ಅಂತ ಸ್ಟೆಪ್ ಹಾಕಿದ್ವಿ. ಅವಾಗಿಂದ ನಾನು ಮಾಡಿದ್ದು ಪ್ರ್ಯಾಂಕ್ ವಿಡಿಯೋ ಇದು, ಪೂರ್ತಿ ಪ್ರ್ಯಾಂಕ್ ಇದು. ಯಾ ಗಸ್ಗಾಪುರ ಅಂತನೂ ಇಲ್ಲ, ಯಾವ್ದು ಇವೆಲ್ಲ ನಡೆದು ಇಲ್ಲ, ನಾನೇ ಬರ್ದಿರೋದು, ನಾನೇ ಸ್ಕ್ರಿಪ್ಟ್ ಮಾಡಿ ನಂದೇ ಓನ್ story ಕೊಟ್ಟು ಬರ್ದಿರೋದು.
ಹಿಂಗೆ ಪ್ರ್ಯಾಂಕಿಂಗ್ ಬಿದ್ರ ಯಾರ್ಯಾರು ನಂಬಿದ್ರು ನಂಬಿ, ಯಾರ್ಯಾರು ನಂಬಾರ್ದು ಅವರು ಕೂಡ ನಂಬಿ ಅಂತ ಹೇಳ್ತಾ ಒಂಥರ ಪ್ರ್ಯಾಂಕ್ ಮಾಡಿದೆ ನಿಮ್ಗೆ. ಈ ತರ ಏನು ನಡೆದಿಲ್ಲ, ಈ ತರ ದೆವ್ವನೂ ಇರಲ್ಲ, ನನಗೆ ಗೊತ್ತಿಲ್ಲ, ನನಗೂ ಫೀಲ್ ಆಗಿಲ್ಲ ಇಲ್ಲಿವರೆಗೂ. ಆದ್ರೂ ಒಂಥರ ದೆವ್ವ ದೆವ್ವ ಅಂತ ಹೇಳ್ಬಿಟ್ಟೆ. ಆದ್ರೂ ಒಂಥರ ಚೆನ್ನಾಗಿತ್ತು ಇವತ್ತಿನ ವಿಡಿಯೋ. ಒಂಥರ ಪ್ರ್ಯಾಂಕ್ ವಿಡಿಯೋ ಮಾಡಿದ್ವಿ ನಿಮ್ಗೆ. ಅದೇನ್ ಪ್ರ್ಯಾಂಕ್ ಆದ್ವಿ ಎಲ್ಲ ಗೊತ್ತಿಲ್ಲ ನಮ್ಗೆ. ಪ್ರ್ಯಾಂಕ್ ಆದ್ನ ನೀವೇನ ಪ್ರ್ಯಾಂಕ್ ಆದ್ರೂ ಇಲ್ಲ ಯಾವನಿಗೆ ಗೊತ್ತು, ಪ್ರ್ಯಾಂಕ್ ಆದ್ರಿಲ್ಲೋ ಯಾವನಿಗೆ ಗೊತ್ತು ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗ್ಸೋಣ. ಒಂಥರ ಬೇರೆ ಮುಗ್ಸೋಣ, ಈ ವಿಡಿಯೋ ಇಲ್ಲಿಗೆ ಮುಗ್ಸೋಣ. ನನ್ಗೊಂದ್ ಚಿತ್ತ ನಿಮ್ಗೊಂದ್ ಚಿತ್ತ. ಯಾರಿಗೆ ಪ್ರ್ಯಾಂಕ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಹಿಂಗಿತ್ತು ಪ್ರ್ಯಾಂಕ್ ಅಂತ ಹೇಳ್ತಾ ನಿಮ್ ಕಮೆಂಟ್ ಬಾಕ್ಸಲ್ಲಿ ಹಾಕ್ಬಿಡಿ ಅಂತ ಹೇಳ್ತಾ ನಾನು ಇದೇ ಥರ ಬೇರೆ ಬೇರೆ ಥರ ವಿಡಿಯೋ ಮಾಡ್ತೀನಿ. ಒಂದೇ ಥರ ಮಾಡಲ್ಲ, ಬೇರೆ ಬೇರೆ ವಿಚಿತ್ರ ವಿಚಿತ್ರ ಕಂಟೆಂಟ್ ಮಾಡ್ತೀನಿ, ಪ್ರ್ಯಾಂಕ್ ಕಾಲ್ ಮಾಡ್ತೀನಿ, ಚಾಲೆಂಜಸ್ ಮಾಡ್ತೀನಿ, ರಿವ್ಯೂ ಮಾಡ್ತೀನಿ, ನಂದೇ ಒಂದು ಶಾರ್ಟ್ ಫಿಲ್ಮ್ಸ್ ಮಾಡ್ತೀನಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋಲಿ. ಖಂಡಿತ ನನ್ಗೊಂದ್ ಚಿತ್ತ ನಿಮ್ಗೊಂದ್ ಚಿತ್ತ ನನ್ಗೊಂದ್ ಚಿತ್ತ ನಿಮ್ಗೊಂದ್ ಚಿತ್ತ. ಸರಿ, ಸಿಗೋಣ ಮುಂದಿನ ವಿಡಿಯೋ.